ಎಲ್ಲ ಶ್ರೋತೃ ಬಾಂಧವರಿಗೆ ನಮಸ್ಕಾರ. ಇವತ್ತು ಮತ್ತೊಂದು ಹೊಸ ವಿಚಾರದ ಬಗ್ಗೆ ತಮ್ಮೆಲ್ಲರ ಜೊತೆಗೆ ನಾನು ವಿಷಯವನ್ನ ಹಂಚಿಕೊಳ್ಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆತ್ಮೀಯರೇ, ಈಗ ನಾವು ದೀಪಾವಳಿಯ ಹೊಸ್ತಿಲಲ್ಲಿದ್ದೀವಿ. ಮೊನ್ನೆ ತಾನೇ ನವರಾತ್ರಿಯನ್ನು ಮುಗಿಸಿದ್ದೀವಿ. ಆ ದೇವಿಯನ್ನ ಎಲ್ಲರೂ ಆರಾಧಿಸಿ ಒಂಬತ್ತು ದಿನಗಳವರೆಗೆ ನವರಾತ್ರಿಯನ್ನ ಯಶಸ್ವಿಯಾಗಿ ಮುಗಿಸಿ ಅತಿ ಸಂತಸ ಸಂಭ್ರಮದಿಂದ ಸಡಗರದಿಂದ ಆ ಹಬ್ಬವನ್ನು ಆಚರಿಸಿ ಈಗ ನಾವು ಇನ್ನು ಕೆಲವೇ ದಿನಗಳಲ್ಲಿ ದೀಪಾವಳಿಯ ಒಂದು ಸಡಗರದಲ್ಲಿ ತೊಡಗುವವರಿದ್ದೀವಿ. ಅದೇ ಥರ ಈ ನಮ್ಮ ತಾಳಿಕೋಟೆಯಲ್ಲಿ ಇನ್ನು ಸ್ವಲ್ಪ ದಿನಗಳಲ್ಲಿ ಅಂದರೆ ಹನ್ನೆರಡನೇ ತಾರೀಕು, ಇದೇ ತಿಂಗಳು ಹನ್ನೆರಡನೇ ತಾರೀಕು ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಶತಾಬ್ದಿಯ ಕಾರ್ಯಕ್ರಮದಲ್ಲಿ ಕೂಡ ನಾವು ಭಾಗವಹಿಸೋರಿದ್ದೇವೆ. ನೋಡಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪ್ರಾರಂಭ ಆಗಿ ನೂರು ವರ್ಷಗಳೇ ಗತಿಸಿದವು. ನಮ್ಮ ಸನಾತನವಾದದ್ದು, ನಮ್ಮ ಹಿಂದೂ ಧರ್ಮದ ಒಂದು ರಕ್ಷಕನಂತೆ ಅದು ನಮ್ಮೆಲ್ಲರ ಬೆನ್ನೆಲುಬಾಗಿ ನಿಂತಂತ ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪ್ರಾರಂಭ ಆಗಿ ನೂರು ವರ್ಷಗಳು ಗತಿಸಿದವು. ಅದರ ನಿಮಿತ್ತ ನಮ್ಮ ತಾಳಿಕೋಟೆ ನಗರದಲ್ಲಿ ಘೋಷ ಘೋಷವಾದ್ಯದೊಂದಿಗೆ ಪಥ ಸಂಚಲನ ಕಾರ್ಯಕ್ರಮ ಇದೆ. ದಯವಿಟ್ಟು ಆತ್ಮೀಯರೇ, ತಾವೆಲ್ಲರೂ ಕೂಡ ಆ ಒಂದು ಸಂದರ್ಭದಲ್ಲಿ, ಪಥಸಂಚಲನದ ಸಂದರ್ಭದಲ್ಲಿ ನಮ್ಮ ಯಾವ ಯಾವ ಏರಿಯಾದಲ್ಲಿ ಆ ಪಥಸಂಚಲನ ಬರ್ತದೋ ಆ ಒಂದು ಏರಿಯಾವನ್ನ ಇದು ನಮ್ಮದು ಅಂತ ಎಲ್ಲರೂ ಭಾವನೆ ಇಟ್ಕೊಂಡು ಆ ಒಂದು ಜಾಗವನ್ನ ಸ್ವಚ್ಛವಾಗಿಡೋಣ. ಸಾಧ್ಯವಾದರೆ ಎಲ್ಲ ಮಾತೆಯರು ರಂಗೋಲಿಗಳನ್ನ ಬಿಡಿಸಿ, ಅದೇ ತರ ಛದ್ಮವೇಷಗಳನ್ನು ಹಾಕಿಸಿ, ನಿಮ್ಮ ನಿಮ್ಮ ಮಕ್ಕಳಿದ್ರೆ ಛದ್ಮವೇಷಗಳನ್ನು ಹಾಕಿಸಿ ಅಲ್ಲಿ ನಿಲ್ಲಿಸಿ. ಅದೇ ತರ ಸಾಕಷ್ಟು ಸ್ವಯಂ ಸೇವಕರು ಈ ಬಾರಿ ನಮ್ಮ ತಾಳಿಕೋಟೆಯಲ್ಲಿ ಗಣವೇಷಧಾರಿಗಳಾಗಿ ನಮ್ಮೆಲ್ಲರೆದುರಿಗೆ ಒಂದು ಪಥಸಂಚಲನದ ಒಂದು ಸವಿಯನ್ನ ಉಣಬಡಿಸ್ತಾ ಇದ್ದಾರೆ. ಅದೇ ತರ ಘೋಷ್ ಇದೆ, ಸುಮಾರು ಸಂಖ್ಯೆಯಲ್ಲಿ ಘೋಷ್ ಇದೆ. ಆ ಒಂದು ಆ ಕರ್ಣಗಳಿಗೆ ಅತ್ಯಂತ ಇಂಪಾದ ಸಂಗೀತವನ್ನ ಉಣಬಡಿಸುವಂತ ಒಂದು ಘೋಷವಾದ್ಯ ಇದೆ. ಈ ಎಲ್ಲ ಒಂದು ಸಂಭ್ರಮವನ್ನ ನಾವು ನೀವು ಸೇರಿ ಒಂದು ಆಚರಣೆ ಮಾಡೋಣ, ಅನುಭವಿಸೋಣ, ಅದರ ಒಂದು ಸವಿಯನ್ನ ಸವಿಯೋಣ ಮತ್ತು ಎಲ್ಲ ರಾಷ್ಟ್ರೀಯ ಸ್ವಯಂ ಸೇವಕರಿಗೆ ಜೈಕಾರಗಳೊಂದಿಗೆ ನಾವು ಸ್ವಾಗತಿಸೋಣ ಅಂತ ಹೇಳ್ತಾ ಇವತ್ತಿನ ಒಂದು ಆ, ವಿಚಾರ ಏನು ಅಂತಂತಂದ್ರೆ, ಜೀವನದಲ್ಲಿ ಸಮಸ್ಯೆಗಳು ಬಂದಾಗ ಯಾರ ಹತ್ರ ಸಲಹೆ ಕೇಳ್ತೀವಿ ಅನ್ನೋದು ತುಂಬಾ ಮಹತ್ವವನ್ನು ಪಡೀತದೆ. ನೋಡಿ, ಸಮಸ್ಯೆ ಇಲ್ಲದ ವ್ಯಕ್ತಿ ಯಾರೂ ಇಲ್ಲ. ಆದರೆ ಆ ಸಮಸ್ಯೆಗಳನ್ನ ನಾವು, ಆ ಸಮಸ್ಯೆಗಳಿಗೆ ಸಲಹೆಗಳನ್ನ ನಾವು ಯಾರ ಹತ್ರ ಪಡಿತೀವಿ ಅನ್ನೋದು ಮುಖ್ಯ.
ನೋಡಿ ಬಂಧುಗಳೇ, ಮಹಾಭಾರತ ಯುದ್ಧದಲ್ಲಿ ದುರ್ಯೋಧನ ಒಂದು ಕಡೆ ಮತ್ತು ಪಾಂಡವರು ಒಂದು ಕಡೆ ಇದ್ರು. ದುರ್ಯೋಧನ ಯಾರ ಹತ್ರ ಸಲಹೆ ಪಡಿತಿದ್ದ? ಶಕುನಿ ಹತ್ರ ಸಲಹೆ ಪಡಿತಿದ್ದ. ಶಕುನಿ ಅವರ ಸಲಹೆಗಳಿಗೆ ಪ್ರತಿಯೊಂದು ಸಲಹೆಗಳಿಗೂ ಅವನು ಉತ್ತರಗಳನ್ನ ಕೊಡ್ತಾ ಇದ್ದ. ಆದ್ರೆ ಎಂಥದ್ದು ಕುತ್ಸಿತ ಭಾವನೆಯ ಒಂದು ಸಲಹೆಗಳನ್ನ ಕೊಡ್ತಾ ಇದ್ದ. ಅಂದ್ರೆ ಅವರ ಪ್ರಶ್ನೆಗಳಿಗೆ ಯಾವಾಗಲೂ ತದ್ವಿರುದ್ಧವಾದ ಉತ್ತರಗಳನ್ನೇ ಅವನು ಕೊಡ್ತಿದ್ದ, ಸಲಹೆಗಳನ್ನೇ ಕೊಡ್ತಿದ್ದ. ಆ ಒಂದು ಅವನ ಸಲಹೆಯಿಂದ ಒಳ್ಳೇದಾಗೋದಲ್ಲ, ಇನ್ನೂ ಹೆಚ್ಚಿನ ಉಪದ್ರವ ಆಗ್ಬೇಕು ಅಂತ ಒಂದು ಸಲಹೆಗಳನ್ನು ಕೊಡ್ತಿದ್ದ. ಯಾಕಂದ್ರೆ ಶಕುನಿ ಅಂತಂದ್ರೆ ಈ ಮಹಾಭಾರತ ಯುದ್ಧ ಸೃಷ್ಟಿಯಾಗೋದಕ್ಕೆ ಮೂಲ ಬೀಜ ಈ ಶಕುನಿ. ನಮ್ಮ ಜೀವನಕ್ಕೆ ತೆಗೆದುಕೊಂಡ್ರೆ ಬಂಧುಗಳೇ, ನಾವು ಕೆಟ್ಟವರ ಹತ್ರ ಹೋಗಿ ಸಲಹೆ ಕೇಳಿದ್ರೆ ಅವ್ರು ಕೆಟ್ಟದ್ದನ್ನೇ ನಮಗ ಒಂದು ಸಲಹೆ ಕೊಡ್ತಾರೆ. ಇಲ್ಲ, ಈ ವ್ಯಕ್ತಿ ನನಗೆ ಹಿಂಗ್ ಮಾಡ್ಲಿಕ್ಕತ್ತಾನ, ಏನ್ ಮಾಡ್ಬೇಕು ಅಂತಂದ್ರೆ ಅವನು ಹೇಳ್ತಾನೆ, ಇಲ್ಲ ಒಳ್ಳೇದ್ ನೀನು ಸಂಭಾಳಿಸ್ಕೋ ಹಂಗೆ ಹಿಂಗೆ ಅಂತ ಅವನು ಹೇಳಲ್ಲ. ಅವನು ಹಂಗ್ ಮಾಡ್ತಾನ, ನೀನ್ ಹಿಂಗ್ ಮಾಡು, ನೀನು ನಾಲ್ಕು ಮಂದಿನ ಕರ್ಕೊಂಡು ಹೋಗು, ಅಥವಾ ನೀನು ಈ ತರ ಮಾಡು, ನೀನು ಅದನ್ನ ಈ ತರ ಬೆಳೆಸು ಅಂತ ದುಷ್ಟ ಬುದ್ಧಿಯ ಸಲಹೆಯನ್ನೇ ಕೊಡ್ತಾನೆ. ಕೆಟ್ಟನ ಕೆಟ್ಟವನ ಹತ್ತಿರ ನಾವು ಸಲಹೆ ಕೇಳಲು ಹೋದರೆ ಅವನು ಎಂದೂ ಒಳ್ಳೆ ಸಲಹೆಗಳನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ನೀವು ಇನ್ನೊಂದು ಪಕ್ಷ ತಗೊಳ್ಳಿ, ಅರ್ಜುನ ಯಾರಿಗೆ ಸಲಹೆ ಕೇಳ್ತಿದ್ದ? ಕೃಷ್ಣನಿಗೆ ಸಲಹೆಗಳನ್ನ ಕೇಳ್ತಾ ಇದ್ದ. ಆಗ ಕೃಷ್ಣ ಏನ್ ಹೇಳ್ತಿದ್ದ? ಬಂದಂತ ಎಂತ ಒಂದು ಸಮಸ್ಯೆ ಇದ್ರೂ ಸಹಿತ ಅದಕ್ಕೆ ನೀರು ಕುಡಿದಷ್ಟು ಸರಳವಾದ ಸುಲಲಿತವಾದಂತ ಸಲಹೆಯನ್ನ ಕೃಷ್ಣ ಕೊಡ್ತಿದ್ದ. ಆ ಕಾರಣದಿಂದನೇ ಈ ಇಡೀ ಮಹಾಭಾರತದಲ್ಲಿ ಕೌರವರು ಕೆಟ್ಟವರನ್ನೇ ಆದ್ರು, ಪಾಂಡವರು ಒಳ್ಳೆಯದನ್ನೇ ಆದ್ರು. ಯಾಕೆಂತಂದ್ರೆ ಅರ್ಜುನ ಅಂತಹ ವ್ಯಕ್ತಿಯ ಹತ್ತಿರ ಹೋಗಿ ಸಲಹೆಗಳನ್ನ ಕೇಳ್ತಾ ಇದ್ದ. ನೋಡಿ, ಸಲಹೆ ಕೇಳೋದನ್ನು ಯಾವ ತರ ಇರ್ತದೆ. ನಾವು ನಮ್ಮ ಜೀವನದಲ್ಲಿ ಒಳ್ಳೆಯವರ ಹತ್ರ ನಾವು ಹೋಗಿ ನಮ್ಮ ತೊಂದರೆಗೆ ಒಂದು ಸಲಹೆಯನ್ನ ಕೇಳಿದ್ರೆ ಅವ್ರು ಎಷ್ಟು ಸಾಧ್ಯ ಅದನ್ನು ಅಷ್ಟು ಒಳ್ಳೆಯ ಸಲಹೆಗಳನ್ನೇ ಕೊಡ್ತಾರೆ. ಮನಸ್ಸಿಗೆ ಶಾಂತಿ ನೀಡುವಂತ, ಮುದ ನೀಡುವಂತ ಸಲಹೆಗಳನ್ನೇ ಕೊಡ್ತಾರೆ. ಆದರೆ ನಾವು ಕೆಟ್ಟವ್ರ ಹತ್ರ ಹೋಗಿ ನನಗೆ ಹಿಂಗಾಗ್ಯದಂದ್ರೆ ಅವ್ರು ಇನ್ನಷ್ಟು ಕೆಟ್ಟ ನಮ್ಮನ್ನು ಕೆಡಿಸ್ಬೇಕು, ಆ ತರದ ಸಲಹೆಗಳನ್ನ ಕೊಡ್ತಾ ಇರ್ತಾರೆ. ನಮ್ಮ ಆಳು ಭಾಷೆಯಲ್ಲಿ ಹೇಳ್ತೀವಿ ನಾವು ಕಿವಿ ಚುಚ್ಚೋದು ಅಂತ. ಅಂತ ಜನರ ಹತ್ರ ಹೋಗ್ಬಿಟ್ರೆ ಅವ್ರು ಇನ್ನೊಂದ್ ಸ್ವಲ್ಪ ಕಿವಿ ಚುಚ್ಚಿ ಚುಚ್ಚಿ ನಮ್ಮ ಕಿವಿಯ ಹಾಲೆಗಳನ್ನ ಅಗಲು ಮಾಡ್ತಾರೆ ವಿನ ಆ ಕಿವಿಯ ಹಾಲೆಗಳು ಹತ್ಯೆ ಆಗುವಂತ ಒಂದು ಸಲಹೆಯನ್ನು ಎಂದಿಗೂ ಕೊಡೋದಿಲ್ಲ. ಆ ಕಾರಣದಿಂದ ಬಂಧುಗಳೇ, ನಾವು ಯಾವಾಗೇ ಆಗ್ಲಿ ನಮಗೆ ಬಂದಂತ ಸಮಸ್ಯೆಗಳನ್ನ ನಮಗಿಂತ ಹಿರಿಯರು ಅಥವಾ ನಮಗಿಂತ ತಿಳಿದವರು ಅಥವಾ ಒಳ್ಳೆಯ ವ್ಯಕ್ತಿಗಳ ಹತ್ತಿರ ಹೋಗಿ ನಮ್ಮ ಸಲಹೆಗೆ, ನಮ್ಮ ಕಷ್ಟಕ್ಕೆ ಸಲಹೆಗಳನ್ನ ಕೇಳಿದ್ರೆ ಅವರು ಒಳ್ಳೆಯ ಸಲಹೆಯನ್ನೇ ಕೊಡ್ತಾರೆ ವಿನ ಎಂದೂ ಅವರು ಕೆಟ್ಟ ಸಲಹೆಗಳನ್ನು ಕೊಟ್ಟು ನಮ್ಮನ್ನ ಅಡ್ಡದಾರಿಗೆ ಹಾಕೋದಿಲ್ಲ.
ಆ ಕಾರಣದಿಂದ ನಾವು ಯಾವಾಗೇ ಆಗಲಿ ನಮ್ಮ ತೊಂದರೆಗಳನ್ನು ಒಳ್ಳೆಯವರ ಹತ್ತಿರ, ತಿಳಿದವರ ಹತ್ತಿರ, ದೊಡ್ಡವರ ಹತ್ತಿರ ಪ್ರಸ್ತಾಪ ಮಾಡಬೇಕೇ ವಿನಃ ಇಂಥ ಕುತ್ಸಿತ ಬುದ್ಧಿ ಇದ್ರ ಇರ್ತಕ್ಕಂಥ, ಶಕುನಿಯ ಬುದ್ಧಿ ಇರ್ತಕ್ಕಂಥ ವ್ಯಕ್ತಿಗಳ ಹತ್ರ ಹೋಗಿ ಯಾವಾಗಲೂ ನಾವು ಸಲಹೆಯನ್ನ ಕೇಳಬಾರದು. ಇದು ನಾನು ಓದುವ ಸಮಯದಲ್ಲಿ ಸಿಕ್ತು, ಅದನ್ನು ತಮ್ಮೆದುರಿಗೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಬಂಧುಗಳೇ, ಇದು ನಿಮ್ಗೆ ಒಳ್ಳೇದನ್ಸಿತ್ತು ಅಂತಂದ್ರೆ ನೀವು ಕೂಡ ನಿಮ್ಮ ಯಾವುದೇ ಕಷ್ಟಗಳಿಗೆ ನೀವು ಸಲಹೆ ಪಡೆಯೋದಾದರೆ ನಿಮ್ಮ ತಂದೆ ತಾಯಿ ಹತ್ರ ಕೇಳಿ ಅಥವಾ ಒಳ್ಳೆಯ ಜನ ಅನಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳ ಹತ್ರ ಹೋಗಿ ನೀವು ಸಲಹೆಯನ್ನ ಕೇಳಿ, ನಿಮಗೆ ಯಾವಾಗಲೂ ಒಳ್ಳೆಯ ಸಲಹೆಯೇ ಸಿಗ್ತದೆ. ಯಾವ ಯಾವ ಕಾರಣಕ್ಕೂ ನಿಮಗೆ ಕೆಟ್ಟ ಸಲಹೆ ಸಿಗೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ತಪ್ಪಿನೂ ಕೂಡ ನೀವು ಈ ಒಂದು ಶಕುನಿಯ ಪಾತ್ರದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳ ಹತ್ತಿರ ಹೋಗಿ ಒಂದು ಸಲಹೆಯನ್ನು ಕೇಳಿದ್ರೆ ಅವರಿಂದ ನಿಮಗೆ ಎಂದೂ ಒಳ್ಳೆಯ ಸಲಹೆ ಸಿಗೋದಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೆ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಕಾರಣ ಬಂಧುಗಳೇ, ಅರ್ಜುನನಾಗಿ ಕೃಷ್ಣನ ಹತ್ತಿರ ಸಲಹೆ ಕೇಳಿ, ದುರ್ಯೋಧನನಾಗಿ ಈ ಶಕುನಿಯಂಥ ವ್ಯಕ್ತಿಗಳ ಹತ್ತಿರ ಸಲಹೆ ಕೇಳಬೇಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಎರಡು ಮಾತುಗಳು ನಿಮ್ಗೆ ಒಳ್ಳೇದನ್ಸಿತ್ತು ಅಂತಂದ್ರೆ ಒಂದು ಕಮೆಂಟ್ ಮಾಡಿ, ಒಂದು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ನಿಮ್ಮ ಒಂದೆರಡು ಮಾತನಾಡುವ ಮಾತುಗಾರನಿಗೆ ಇದೇ ನೀವು ಕೊಡ್ತಕ್ಕಂಥ ಒಂದು ಬಹುಮಾನ ಅಂತ ನಾನು ತಿಳ್ಕೊಂಡು ನನ್ನ ಎರಡು ಮಾತುಗಳನ್ನ ಮುಗ್ಸೋಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ಹೇಳ್ತಾ ಇದ್ದೀನಿ ನೋಡಿ, ದಿನನಿತ್ಯ ನಾವು ದೇವರನ್ನ ಜಪಿಸೋಣ, ದೇವರ ನಾಮಗಳನ್ನ ಜಪಿಸೋಣ. ಭವಿಷ್ಯ ಮಾಲಿಕ ಹೇಳಿದಂತೆ ಇನ್ನು ಕೆಲವೇ ದಿನಗಳಲ್ಲಿ ಏನೇನೋ ಘಟನೆಗಳು ಘಟಿಸ್ತಾ ಇವೆ. ಅವು ಅವೆಲ್ಲವುಗಳಿಂದ ನಾವು ಪಾರಾಗ್ಬೇಕಂತಂದ್ರೆ ನಾವೆಲ್ಲರೂ ಕೂಡ ಭಗವಂತನ ಒಂದು ಮಾಧವ ಜಪವನ್ನು ಮಾಡೋಣ. ಶ್ರೀ ಸಂಧ್ಯಾ ಪಟ್ಟಣದಲ್ಲಿ ನಾವು ಎಲ್ಲರೂ ಪಾಲ್ಗೊಳ್ಳೋಣ. ಬೆಳಗ್ಗೆ ಐದು ಮೂವತ್ತಕ್ಕಿರ್ತದೆ, ನಾನು ಈ ಮೊದಲೇ ಹೇಳಿದ್ದೀನಿ. ಅದರಲ್ಲಿ ಟೆಲಿಗ್ರಾಮ್ ಆ್ಯಪಲ್ಲಿ ಬರ್ತದೆ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಮಗೆ ಫೋನ್ ಮಾಡಿ, ಅಥವಾ ನಾ ಮೊನ್ನೆಯ ಸಂಚಿಕೆಯಲ್ಲಿ ಒಂದು ಎರಡು ವ್ಯಕ್ತಿಗಳ ಹೆಸರುಗಳನ್ನು ಮತ್ತು ನಂಬರ್ಗಳನ್ನು ಕೊಟ್ಟಿದ್ದೆ, ಅವ್ರಿಗೂ ಕೂಡ ಕಾಂಟ್ಯಾಕ್ಟ್ ಮಾಡಿದರೆ ಆ ಭವಿಷ್ಯ ಮಾಲೀಕದ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗ್ತದೆ ಮತ್ತು ನಾವು ಸತ್ಯಯುಗಕ್ಕೆ ಸತ್ಯವಾಗಲೂ ಹೋಗಲು ಒಂದು ಹೆಲ್ಪ್ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.